ನಮಸ್ಕಾರ. ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ, and thank you so much ನೀವೆಲ್ಲ ಇವತ್ತು ಬಂದಿದ್ದಕ್ಕೆ. ನಾನು ತುಂಬ ಅಂದರೆ ಫಸ್ಟ್ ಟೈಮ್ ದೀಪಕ್ ಸರ್ ಮಿಲಿಂದ್ ಮಿಲಿಂದ್ ಬನ್ನಿ, ಒಂದು ಅದ್ಭುತವಾಗಿ ಒಂದು ಹಾಡು ಬಂದಿದೆ, ನೀವು ಕೇಳಬೇಕು ಅಂತ ಅವ್ರ ಕಾರಲ್ಲಿ ಕೂತ್ಕೊಂಡು, I think sir ಕಾರಲ್ಲೇ ಕೂತ್ಕೊಂಡು ನಾವು ಕೇಳಿದ್ದು ಫಸ್ಟ್ ಟೈಮು. ಬೀಟ್ಸ್ ಕೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. I don't think ಇಲ್ಲಿನ ಸ್ಕ್ರೀನ್ ಮತ್ತು ಈ ಸ್ಪೀಕರ್ಸ್ ಅಷ್ಟು ಜಸ್ಟಿಫೈ ಮಾಡ್ತಿದೆ ಅಂತ ನನಗೆ ಅನಿಸ್ಲಿಲ್ಲ ಅಲ್ಲಿ ಕೂತ್ಕೊಂಡಾಗ. Because ನಾವು ನೋಡಿರೋ ವಿಜುವಲ್ ಫೀಲು ಮತ್ತು ಆ ಸ್ಪೀಕರ್ ಸೌಂಡಿಂಗು ನನಗೇನೋ ಸಮಾಧಾನ ಆಗಲಿಲ್ಲ ಕೂತ್ಕೊಂಡು ಕೇಳಿದಾಗ. I think main ಥಿಯೇಟರ್ಸಲ್ಲಿ ನೀವು ಕೇಳಿದಾಗ ಇನ್ನೂ ಒಂದು ವಾವ್ ಫೀಲಿಂಗ್ ಬರುತ್ತೆ ಈ ಹಾಡು. ಫಸ್ಟ್ ಟೈಮ್ ಕೇಳಿದಾಗೆ ತುಂಬಾನೇ ಇಂಪ್ರೆಸ್ ಆಗಿದೆ ನಾನು. ಬಟ್ ಈ ಖುಷಿ ಜೊತೆಗೆ ಏನು ಭಯ ಅಂದ್ರೆ, ಈ ಥರ ಬೀಟ್ಸ್ ಇದೆ, ಇದಕ್ಕೆ ಇನ್ನು ಹೆಂಗೆ ಸ್ಟೆಪ್ಸ್ ಹಾಕೋದು, ನಾನು ಏನು ಮಾಡಲಿ ಅನ್ನೋ ಸಖತ್ತು ಭಯ ಇತ್ತು ನನಗೆ. I think Murali master ತುಂಬ ಸಪೋರ್ಟ್ ಮಾಡಿದ್ದಾರೆ. 7 to 8 days every day 2-2 hours ಹೋಗಿ ಟ್ರೈನ್ ಮಾಡಿ, ಮುರಳಿ ಮಾಸ್ಟರ್ಗೆ ಒಂದಿಷ್ಟು ಐಡಿಯಾಸ್ ಇತ್ತು, ಹಿಂಗೆ ಮಾಡೋಣ, ಇವ್ನಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಮಾಸ್ಟರ್ ಫಸ್ಟ್ ಹಾಡ್ ನನ್ನ ಇಂಟ್ರಡಕ್ಷನ್ ನಾನು ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋ ನಾನು ಒಂದು ಮನಸ್ಥಿತಿಯಲ್ಲಿದ್ದಾಗ ಅವರು ತುಂಬ ಸಪೋರ್ಟ್ ಮಾಡಿ ಎವ್ರಿ ಡೇ 2-2 ಅವರ್ಸ್ ನನಗೆ ಪ್ರಾಕ್ಟೀಸ್ ಮಾಡಿ, ಅವರು ಮತ್ತು ಪ್ರವೀಣ್ ಅಂತ ಇದ್ರು. ಸೊ ಬೋತ್ ಆಫ್ ದೆಮ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಫೈನಲಿ ಆನ್ ಸೆಟ್ ಹೋದಾಗಲೂ ಅಷ್ಟೇ, ಫಸ್ಟ್ ಟೈಮ್ because ನಾನು ಒಬ್ಬನೇ ಆ್ಯಂಡ್ 16 ಜನ ಹುಡುಗಿರಿದ್ರು, ಒಂಚೂರು ಖುಷಿನೂ ಇತ್ತು, ನರ್ವಸ್ ಆಗು ಇದ್ದೆ ಸ್ವಲ್ಪ. ಬಟ್ ಫೈನಲಿ ಔಟ್ಪುಟ್ ನೋಡಿದಾಗ ನನ್ನ ಇಡೀ ಸಿನಿಮಾದಲ್ಲಿ ಮೂರು ಹಾಡಿನಲ್ಲಿ ಈ ಹಾಡು ನನಗೆ ತುಂಬಾನೇ ಇಷ್ಟ ಆಗಿತ್ತು. ಆಸ್ ಎ ವಿಜುವಲಿ ನನಗೆ ತುಂಬ ಖುಷಿ ಆದಂಥ ಒಂದು ಹಾಡಿದು. ಹಾಡು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಬಟ್ ನನಗಂತೂ ತುಂಬಾ ಸಂತೋಷ ತಂದ್ಕೊಟ್ಟಿದೆ. ಅದಕ್ಕೆ ಮುರಳಿ ಮಾಸ್ಟರ್ಗಿರ್ಬೋದು, ನಮ್ಮ ದೀಪಕ್ ಸರ್ಗಿರ್ಬೋದು, ಹಾಗೇನೆ ನಮ್ಮ ಕ್ಯಾಮ್ರಾಮ್ಯಾನ್ ಲವಿತ್ ಅಣ್ಣಂಗಿರ್ಬೋದು. Because ಅವರ ವಿಷನ್ ಏನಿರುತ್ತೆ ಅದನ್ನ ನಾವು ಚೆನ್ನಾಗಿ ಕಾಣಿಸೋ ಥರ ಅವರೇ ಅದನ್ನ ಪ್ರೆಸೆಂಟೇಬಲ್ ಆಗಿ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನನ್ನ ಮೊದಲನೇ ಹಾಡನ್ನ ವಿಜಯ್ ಪ್ರಕಾಶ್ ಸರ್ ಹಾಡಿರೋದೇ ನನಗೆ ತುಂಬಾ ಸಂತೋಷ ತಂದ್ಕೊಟ್ಟಿದೆ. ಸುದೀಪ್ ಸರ್ಗೆ ಯೂಶಲಿ ಸುದೀಪ್ ಸರ್ ವಾಯ್ಸ್ ಅವ್ರಿಗೊಂಥರ ಬೇಸ್ ವಾಯ್ಸ್ ಇರುತ್ತೆ. ಆ್ಯಂಡ್ ನನ್ನ ಸಿನಿಮಾದಲ್ಲಿ ನನಗೇನೋ ಮ್ಯಾಚ್ ಆಗೋ ಥರ ಒಂದು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ನಾವು ಹೋಗಿದ್ದಷ್ಟೇ, ಅದೇ ಸರ್ ಹೇಳ್ದಂಗೆ ಒಂದು ಎರಡು ಬಕೆಟ್ ಸಮೋಸ ಒಂದು 15-20 ಮಿನಿಟ್ಸಲ್ಲಿ ಕಂಪ್ಲೀಟಾಗಿ ಹಾಡು ಮುಗಿಸ್ಬಿಟ್ರು. ಅವರ ಒಂದು ಫ್ಲೇವರು ನಿಮ್ಮ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಇನ್ನೊಂಚೂರು ವೇವಿಯಾಗಿ ಎಳ್ದಿದ್ದಾರೆ. I think ಅದು ಮುಂಚೆನೆ ಸಿಕ್ಕಿದ್ರೆ ಇನ್ನೂ ಒಂಚೂರು ನಾವು ಆಟ ಆಡ್ಬೋದಿತ್ತು ಇನ್ ಬಿಟ್ವೀನ್. ಬಟ್ ಅನೂಪ್ ಸರ್ಗೆ ಆ್ಯಂಡ್ ಪ್ರಮೋದ್ ಮರವಂತೆ ಅವರಿಗೆ, ಬರಹಗಾರಿಗೆ thank you so much. ಈ ಹಾಡು ನನಗೆ ಸಂತೋಷ ತಂದ್ಕೊಟ್ಟಿದೆ. ಆ್ಯಂಡ್ I hope ಎಲ್ಲರಿಗೂ ಹೊಸ ವರ್ಷಕ್ಕೆ ಈ ಹಾಡು ಎಲ್ಲ ಯಾರ್ಯಾರು ಲಾಕ್ ಆಗಿದ್ದೀರಾ ನಿಮ್ಗಳಿಗೂ ಅನ್ಲಾಕ್ ಆಗಲಿ ಅಂತ ಕೇಳ್ಕೊಂತ ಮಾತು ಮುಗಿಸ್ತೀನಿ. Thank you.
ಪ್ರೊಡ್ಯೂಸರ್ಗೆ ಏನು ಹೇಳಿದ್ರೆ?
ಪ್ರೊಡ್ಯೂಸರ್ ಸರ್ ಇದ್ದಿದ್ದು ಏನಂದ್ರೆ, ಅಪ್ಪ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಮಾಡಬೇಕು. And he was very happy ನಾನು ನೋಡಿದಾಗ, because first time ನಾನು ಈ ಥರ ಒಂದು ಡ್ಯಾನ್ಸ್ ಮಾಡಿದ್ದು. ಆ್ಯಂಡ್ ಎಲ್ಲೊಂದು ಕಡೆ ನನಗೇನು ಪ್ರಾಬ್ಲಮ್ ಅಂದರೆ, ಮಂಡಿಯಲ್ಲಿ ಡ್ಯಾನ್ಸ್ ಮಾಡೋದು ಸ್ವಲ್ಪ ನಾನು ಚೂರು ಹೆದರ್ತೀನಿ.
ಬಟ್ ಎಲ್ಲೂ ಆ ಥರ ಏನು ಪ್ರಾಬ್ಲಮ್ ಆಗದಿದ್ದಂಗೆ ಮಾಸ್ಟರ್ ನನ್ನ ಹೈಟಿಗೆ, ನನ್ನ ಪರ್ಸನಾಲಿಟಿಗೆ ಆ್ಯಂಡ್ ಫಸ್ಟ್ ಹೀರೋ ಒಬ್ಬ ಹೇಗೆ ಬರಬೇಕು ಅನ್ನೋದೊಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಆ್ಯಂಡ್ ಪ್ರಾಕ್ಟೀಸ್ ಟೈಮಲ್ಲೂ ಬರ್ತಾ ಇದ್ರು, ನೋಡ್ತಾ ಇದ್ರು. He was also very happy. But ಸೆಟ್ಟಲ್ಲಿ ಆ ಕಾಸ್ಟ್ಯೂಮ್ ಹಾಕೊಂಡು ಪ್ರೆಸೆಂಟೇಬಲ್ ಆಗಿ ಬಂದು ಔಟ್ಪುಟ್ ನೋಡಿದಾಗಲೇ ಖುಷಿ ಆಗೋದು. ಅದಕ್ಕಿಂತ ಮುಂಚೆ ನಾವು ಏನು ಮಾಡಿದ್ರು it is just ಒಂದು ಕ್ಯಾಮ್ರಾದಲ್ಲಿ ಒಂದು ಶೂಟ್ ಮಾಡಿ ಹಿಂಗೆ ಬರ್ತಿದ್ದ ಸ್ಟೆಪ್ಸ್ ಅಂತ ತೋರಿಸ್ಬೋದು. ಬಟ್ ವಿಜುವಲಿ ನೋಡಿದಾಗ he was also very happy and very proud of me. At the end of the day ನಾನು ಅಷ್ಟೇ ಕೇಳೋದು, ನನ್ನ ನೋಡೋರು ಖುಷಿ ಪಟ್ಟು if they are happy, I am also very happy. Thank you. ಇಲ್ಲ ಮ್ಯಾಮ್, ನಾನು ಬೇಸಿಕಲಿ ಟ್ರೈನ್ಡ್ ಆಗಿದ್ದೆ. ಶಿವು ಅಂತ, he was an Dance Karnataka dancer ಎಲ್ಲ ಶಿವು ಅಂತ ಬರ್ತಾರೆ, ಅವ್ರ ಅಂಡರ್ ನಾನು ಟ್ರೈನಿಂಗ್ ತೊಗೊಂಡಿದ್ದೆ. ಬಟ್ ಅಗೇನ್ ಸಾಂಗ್ ಅಂತ ಬಂದಾಗ ಮುರಳಿ ಮಾಸ್ಟರ್ ಸ್ಟುಡಿಯೋಗೆ ಹೋಗಿ ಅವರ ಹುಡುಗರ ಜೊತೆ ಈ ಸಾಂಗಿಗೆ ಏನು ಬೇಕು ಬೇಕಾದಂಥ ತಯಾರಿಗಳನ್ನ ಮಾಡಿಕೊಂಡೆ.
ಬಟ್ ಎಲ್ಲೋ ಕಮ್ಮಿ ಆಯ್ತು ಡ್ಯಾನ್ಸ್ ಅಂತ ಅನ್ಸಿಲ್ವಾ ಈ ಸಾಂಗ್?
ಓವರ್ ಆಲ್ ಅಂದರೆ ಇವಾಗ ನಾನು ಏನು ಹೇಳಬೇಕು ಅಂದರೆ ಮ್ಯಾಮ್, ಇನ್ನೂ ಇದ್ದಿದ್ದು ಹೌದು, ಇನ್ನೂ ಬೇಕಿತ್ತು ಅಂತ ನನಗೂ ಅನಿಸ್ತು ಎಲ್ಲೋ ಒಂದು ಕಡೆ. ಬಟ್ ಮಾಸ್ಟ್ರಿಗೆ ಫಸ್ಟ್ ಹುಡುಗನ ಇಂಟ್ರಡ್ಯೂಸ್ ಮಾಡ್ಬೇಕಾದ್ರೆ ಅವರಿಗೂ ಒಂದಿತ್ತು, ಅಂದರೆ ಇವನ್ ಕೈಲಿ ಅದನ್ನ ಕ್ಯಾರಿ ಮಾಡೋಕೆ ಆಗುತ್ತೋ ಇಲ್ವೋ ಅನ್ನೋ ಅವರಿಗಿತ್ತು. ನಾನು ಹೇಳಿದೆ ಸರ್ ಮಾಡೋಣ ಅಂತ, ಬಟ್ ಅವ್ರಿಗೆ ಆ ಮೂಮೆಂಟಿಗೆ he felt this was fine, ಇದು ಇಷ್ಟು ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಅವ್ರಿಗೆ ಅನ್ನಿಸ್ತು. ಸೊ ಅದ್ರ ಪ್ರಕಾರ ನಾನು ಒಪ್ಕೊಂಡು ನಾನು ಜಸ್ಟ್ ಹ್ಯಾಪಿ.